ಹಲೋ ಸ್ನೇಹಿತರೆ, ರಾಮಾಚಾರಿ ಸೀರಿಯಲ್ನಲ್ಲಿ ಚಾರು ಪ್ರಾಣ ಜ್ಯೋತಿ ಎದುರುಗಡೆ ಕೈ ಮುಗಿದು ದೇವ್ರ ಹತ್ರ ಬೇಡಿಕೊಳ್ತಾ ಇರ್ತಾಳೆ. ದೇವ್ರೇ, ರಾಮಾಚಾರಿ ಇವತ್ತು ಕಣ್ಣು ಬಿಡ್ತಾನೆ, ನಾಳೆ ಕಣ್ಣು ಬಿಡ್ತಾನೆ ಅಂತ ಕಾದಿದ್ದೆ ಆಯ್ತು. ಇವತ್ತು ಸಂಜೆ ಒಳಗಡೆ ಪೂಜೆ ಮುಗಿದ ನಂತರ ನನ್ನ ರಾಮಾಚಾರಿ ಕಣ್ಣು ಬಿಡ್ಲೇಬೇಕು, ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೇನೆ. ಅವನು ಕಣ್ಣು ಬಿಟ್ಟು ರಾಮಾಚಾರಿ ಮತ್ತೆ ಕೃಷ್ಣನ ಇಬ್ಬರನ್ನು ಕರ್ಕೊಂಡು ಹೋಗಿ ಅತ್ತೆ ಎದುರಿಗೆ ನಿಲ್ಲಿಸ್ಬೇಕು, ನನ್ನ ರಾಮಾಚಾರಿ ಆದಷ್ಟು ಬೇಗ ಹುಷಾರಾಗ್ಬೇಕು ಅಂತ ದೇವ್ರ ಹತ್ರ ಬೇಡಿಕೊಳ್ತಾ ಇರ್ತಾಳೆ. ಅಲ್ಲಿಗೆ ಗುರುಗಳು ಬರ್ತಾರೆ. ಆ ಪ್ರಾಣಜ್ಯೋತಿ ಪೂಜೆ ಕೂಡ ನಡೆಯುತ್ತೆ. ಅದಾದ ನಂತರ ಗುರುಗಳು ರಾಮಾಚಾರಿ ಹತ್ರ ಬಂದು ನೋಡ್ತಾರೆ, ಚಾರುನ ಕೇಳ್ತಾರೆ, ರಾಮಾಚಾರಿಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ ಅಲ್ವಾ? ಅದಕ್ಕೆ ಚಾರು ಹೇಳ್ತಾರೆ, ಇಲ್ಲ, ಇನ್ನೂ ಪ್ರಜ್ಞೆ ಬಂದಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಗುರುಗಳು, ಇನ್ನೂ ಯಾಕೆ ಇವನಿಗೆ ಪ್ರಜ್ಞೆ ಬಂದಿಲ್ಲ? ಇಷ್ಟೊತ್ತಿಗೆ ಪ್ರಜ್ಞೆ ಬಂದಿರ್ಬೇಕಿತ್ತು, ಚಿಕಿತ್ಸೆನೂ ಕೊಟ್ಟಾಗಿದೆ, ಪೂಜೆನೂ ಮಾಡಿ ಆಗಿದೆ, ಇಷ್ಟೊತ್ತಿಗೆ ಪ್ರಜ್ಞೆ ಬರ್ಬೇಕಿತ್ತು, ಇನ್ನು ಯಾಕೆ ಬಂದಿಲ್ಲ ಅಂತ ಗುರುಗಳು ಟೆನ್ಷನ್ ಅಲ್ಲೇ ಮಾತನಾಡ್ತಾರೆ. ಅದನ್ನ ನೋಡಿ ಚಾರುಗೆ ಮತ್ತು ಬೇಜಾರಾಗುತ್ತೆ. ಏನ್ ಹೇಳ್ತಿದ್ದೀರಾ ಗುರುಗಳೇ, ರಾಮಾಚಾರಿಗೆ ಪ್ರಜ್ಞೆ ಬರಲ್ವಾ? ಆ ಥರ ಎಲ್ಲ ಏನು ಹೇಳ್ಬೇಡಿ, ನಂಗೆ ಭಯ ಆಗುತ್ತೆ ಗುರುಗಳೇ ಅಂತ ಚಾರು ಗುರುಗಳ ಹತ್ರ ಮಾತಾಡ್ತಾಳೆ. ಗುರುಗಳು ಅಲ್ಲಿಂದ ಹೋಗ್ತಾರೆ. ಚಾರು ರಾಮಾಚಾರಿ ಎದೆ ಮೇಲೆ ಮಲಕ್ಕೊಂಡು ಅಳ್ತಾಳೆ. ರಾಮಾಚಾರಿ, ನಾನು ಇಷ್ಟೊಂದು ಕಷ್ಟಪಟ್ಟೆ, ನನಗೆ ನೀನಿಲ್ದೆ ಬದುಕೋಕ್ಕಾಗಲ್ಲ, ನನ್ನ ಜೀವನದಲ್ಲಿ ನೀನಿಲ್ದೆ ನನ್ನ ಜೀವನನ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಲ್ಲ, ನೀನು ನನ್ನ ಜೊತೆ ಬೇಕೇ ಬೇಕು ಅಂತ ಕಣ್ಣೀರಿಟ್ಟು ಅಳ್ತಾಳೆ. ನೀನಿಲ್ಲ ಅಂದ್ರೆ ನಾನು ಕೂಡ ಶಾಶ್ವತವಾಗಿ ದೂರ ಹೋಗ್ತೇನೆ ಅಂತ ಕಣ್ಣೀರ್ ಹಾಕ್ತಾಳೆ. ಆವಾಗ ರಾಮಾಚಾರಿಗೆ ಪ್ರಜ್ಞೆ ಬರುತ್ತೆ. ರಾಮಾಚಾರಿ ಚಾರು ಮೇಡಮ್ ಅಂತ ಕರೀತಾನೆ. ಅದನ್ನ ನೋಡಿ ಚಾರುಗೆ ತುಂಬಾ ಖುಷಿ ಆಗುತ್ತೆ. ಅಂತೂ ರಾಮಾಚಾರಿ, ನಿಂಗೆ ಪ್ರಜ್ಞೆ ಬಂದ್ಬಿಡ್ತಲ್ಲ, ನಾನು ತುಂಬಾ ಭಯ ಪಟ್ಟಿದ್ದೆ, ನೀನಿಲ್ದೆ ನಾನಿಲ್ಲ ರಾಮಾಚಾರಿ, ನನ್ನ ಜೀವನದಲ್ಲಿ ಪ್ರೀತಿನ ಪಡ್ಕೊಳ್ಳೋಕೆ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ, ಆ ಪ್ರೀತಿ ಸಾವಲ್ಲಿ ಕೊನೆ ಆಗುತ್ತೆ ಅಂದ್ರೆ ಹೇಗಿರುತ್ತೆ ಜೀವನ ನೋಡು. ಅದಕ್ಕೆ ರಾಮಾಚಾರಿ ಹೇಳ್ತಾನೆ, ಅಷ್ಟು ಸುಲಭವಾಗಿ ನನಗೇನೂ ಆಗಲ್ಲ ಚಾರು ಮೇಡಮ್, ನಿಮ್ಮಂತ ಹೆಂಡತಿ ಇರುವಾಗ ಸಾವಲ್ಲೂ ಜಯ ಇದೆ. ನಾನು ಸಾವಿನವರೆಗೆ ಹೋಗಿ ಅಲ್ಲಿಂದ ವಾಪಸ್ ಬಂದಿದ್ದೇನೆ, ನೀವು ನನ್ನನ್ನ ಅಲ್ಲಿಂದ ಕರ್ಕೊಂಡು ಬಂದಿದ್ದೀರಾ, ನಿಮ್ಮಂತ ಹೆಂಡತಿ ಇರುವಾಗ ನನಗ್ ಭಯ ಯಾಕೆ ಅಂತ ರಾಮಾಚಾರಿ ಚಾರುಗೆ ಹೇಳ್ತಾನೆ. ಚಾರು ಮತ್ತೆ ಅವನು ಚಾರುಗೆ ಹೇಳ್ತಾನೆ, ನೋಡಿ ಚಾರು ಮೇಡಮ್, ನಾನು ಮೊದ್ಲು ಅನ್ಕೊಂಡಿದ್ದೆ ನೀವು ನಮ್ಮನೆಗೆ ಸರಿಯಲ್ಲದ ಸೊಸೆ, ನನಗ್ ಸರಿಯಲ್ಲದ ಹೆಂಡತಿ ಅಂತ ಏನೇನೋ ನಕಾರಾತ್ಮಕ ಭಾವನೆ ಇಟ್ಕೊಂಡಿದ್ದೆ. ಆದ್ರೆ ಇವಾಗ ನೋಡಿದ್ರೆ ನೀವಿಲ್ದೆ ನಾನಿಲ್ವೇನೋ ಅನ್ನೋ ತರ ಇದೆ. ಅದಕ್ಕೆ ಚಾರು ಹೇಳ್ತಾಳೆ, ನಾನು ಕೂಡ ಮನುಷ್ಯಲೇ ಅಲ್ಲದ ರೀತಿ ಇದ್ದೆ, ಆದ್ರೆ ನನ್ನನ್ನ ತಿದ್ದಿ ಕೆತ್ತಿ ಸರಿ ಮಾಡ್ದವರು ನೀನೇ ಅಲ್ವಾ ಅಂತ ಚಾರು ಕೂಡ ಮಾತಾಡ್ತಾಳೆ. ಅಷ್ಟೊತ್ತಿಗೆ ಗುರುಗಳು ಬರ್ತಾರೆ, ರಾಮಾಚಾರಿನ ಮಾತಾಡಿಸ್ತಾರೆ. ರಾಮಾಚಾರಿಗೆ ಹೇಳ್ತಾರೆ, ರಾಮಾಚಾರಿ ಈಗ ನೀನು ಹುಷಾರಾಗಿದೀಯಾ, ಮೆಲ್ಲ ಎದ್ದೇಳು ಅಂತ ಹೇಳ್ತಾರೆ. ಅವಾಗ ರಾಮಾಚಾರಿ ಹೇಳ್ತಾನೆ, ನಂಗೆ ಎದ್ದೇಳಕ್ ಆಗ್ತಾ ಇಲ್ಲ ಗುರುಗಳೇ ಅಂತ. ರಾಮಾಚಾರಿಗೆ ಏಳ್ಲಿಕ್ಕೆ ಆಗ್ಬೋದೋ ಇಲ್ವೋ ಅಂತ ಮುಂದೆ ನೋಡೋಣ.